ಡಿಕೆಶಿ ವಿರುದ್ಧ ತೊಡೆ ತಟ್ಟಿದ್ದ ಸಿದ್ದು ಬಣ ಈಗ ಸೈಲೆಂಟ್ ಆಗಿದೆ. ಮುಡಾ ಕೇಸಲ್ಲಿ ಸಿಎಂ ಸೇಫ್ ಆಗ್ತಿದ್ದಂತೆ ಏನಿದು ಪ್ಲಾನ್? ಬಂಡೆ ವಿರುದ್ಧ ಕತ್ತಿ ಮಸೆಯುತ್ತಿದ್ದವರು ಮೌನವಾಗಿದ್ಯಾಕೆ? ಸಿಎಂ ಆಪ್ತ ಸಚಿವರು ಸೈಲೆಂಟ್ ಆಗೋಕೆ ಬಂತ ಸೂಚನೆ? ಕಾಂಗ್ರೆಸ್ ಪವರ್ ಶೇರಿಂಗ್ ಫೈಟ್ನಲ್ಲಿ ದೊಡ್ಡ ಬೆಳವಣಿಗೆ. ಖರ್ಗೆ ಮತ್ತು ಡಿಕೆ ಸುರೇಶ್ ಮೀಟಿಂಗ್ ಬೆನ್ನಲ್ಲೇ ಸಂದೇಶ ರವಾನೆಯಾಗಿದೆ. ಡಿಸಿಎಂ ವಿರುದ್ಧ ಬಹಿರಂಗ ವಾರ್ಗೆ ಇಳಿದಿದ್ದ ಸಿಎಂ ಬಣ. kn rajanna, Satish Jarkiholi ದಿನಕ್ಕೊಂದು ಹೇಳಿಕೆಯನ್ನ ನೀಡ್ತಾ ಇದ್ರು. ಆದ್ರೆ ಇದೀಗ CM Siddaramaiah team full silent ಆಗಿ ಹೋಗಿದೆ. ಡಿಕೆಶಿ ವಿರುದ್ಧ ತೊಡೆ ತಟ್ಟಿದ್ದಂತ ಸಿದ್ದರಾಮಯ್ಯ ಬಣ ಈಗ ಸೈಲೆಂಟ್ ಆಗಿರೋದು. ಹಾಗಾದ್ರೆ ಮುಡಾ ಕೇಸಲ್ಲಿ ಸಿಎಂ ಸೇಫ್ ಆಗ್ತಾ ಇದ್ದಂತೆ ಯಾಕೆ ಇವರೆಲ್ಲ ಸೈಲೆಂಟ್ ಆಗ್ತಾ ಇದ್ದಾರೆ? ಬಂಡೆ ವಿರುದ್ಧ ಕತ್ತಿ ಮಸಿತಾ ಇದ್ದವರು ಮೌನವಾಗಿದ್ಯಾಕೆ? ಸಿಎಂ ಆಪ್ತ ಸಚಿವರು ಸೈಲೆಂಟ್ ಆಗೋಕೆ ಸೂಚನೆ ಏನಾದ್ರೂ ಬಂತ? ಕಾಂಗ್ರೆಸ್ ಪವರ್ ಶೇರಿಂಗ್ ಫೈಟ್ ನಲ್ಲಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಖರ್ಗೆ ಮತ್ತು ಡಿಕೆ ಸುರೇಶ್ ಮೀಟಿಂಗ್ ಬೆನ್ನಲ್ಲೇ ಸಂದೇಶ ಬಂದಿರಬಹುದು ಅಂತ ಹೇಳಲಾಗ್ತಾ ಇದೆ. ಡಿಸಿಎಂ ವಿರುದ್ಧ ಬಹಿರಂಗ ವಾರ್ಗೆ ಇಳಿದಿದ್ದಂತಹ ಸಿಎಂ ಬಣ. kn rajanna ಮತ್ತು ಸತೀಶ್ ಜಾರಕಿಹೊಳಿ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇದ್ರು. ಆದ್ರೆ ಇದೀಗ CM Siddaramaiah team full silent ಆಗಿದೆ. ಡಿಕೆಶಿ ವಿರುದ್ಧ ತೊಡೆ ತಟ್ಟಿದ್ದ ಸಿದ್ದು ಬಣ ಈಗ ಸೈಲೆಂಟ್ ಆಗಿದೆ. ಮುಡಾ ಕೇಸಲ್ಲಿ ಸಿಎಂ ಸೇಫ್ ಆಗ್ತಿದ್ದಂತೆ ಏನಿದು ಪ್ಲಾನ್? ಬಂಡೆ ವಿರುದ್ಧ ಕತ್ತಿ ಮಸೆಯುತ್ತಿದ್ದವರು ಮೌನವಾಗಿದ್ಯಾಕೆ? ಸಿಎಂ ಆಪ್ತ ಸಚಿವರು ಸೈಲೆಂಟ್ ಆಗೋಕೆ ಬಂತ ಸೂಚನೆ? ಕಾಂಗ್ರೆಸ್ ಪವರ್ ಶೇರಿಂಗ್ ಫೈಟ್ ನಲ್ಲಿ ದೊಡ್ಡ ಬೆಳವಣಿಗೆ. ಖರ್ಗೆ ಮತ್ತು ಡಿಕೆ ಸುರೇಶ್ ಮೀಟಿಂಗ್ ಬೆನ್ನಲ್ಲೇ ಸಂದೇಶ ರವಾನೆಯಾಗಿದೆ. ಡಿಸಿಎಂ ವಿರುದ್ಧ ಬಹಿರಂಗ ವಾರ್ಗೆ ಇಳಿದಿದ್ದ ಸಿಎಂ ಬಣ. kn rajanna, Satish Jarkiholi ದಿನಕ್ಕೊಂದು ಹೇಳಿಕೆಯನ್ನ ನೀಡ್ತಾ ಇದ್ರು. ಆದ್ರೆ ಇದೀಗ CM Siddaramaiah team full silent ಆಗಿ ಹೋಗಿದೆ. ಡಿಕೆಶಿ ವಿರುದ್ಧ ತೊಡೆ ತಟ್ಟಿದ್ದಂತ ಸಿದ್ದರಾಮಯ್ಯ ಬಣ ಈಗ ಸೈಲೆಂಟ್ ಆಗಿರೋದು. ಹಾಗಾದ್ರೆ ಮುಡಾ ಕೇಸಲ್ಲಿ ಸಿಎಂ ಸೇಫ್ ಆಗ್ತಾ ಇದ್ದಂತೆ ಯಾಕೆ ಇವರೆಲ್ಲ ಸೈಲೆಂಟ್ ಆಗ್ತಾ ಇದ್ದಾರೆ? ಬಂಡೆ ವಿರುದ್ಧ ಕತ್ತಿ ಮಸಿತಾ ಇದ್ದವರು ಮೌನವಾಗಿದ್ಯಾಕೆ? ಸಿಎಂ ಆಪ್ತ ಸಚಿವರು ಸೈಲೆಂಟ್ ಆಗೋಕೆ ಸೂಚನೆ ಏನಾದ್ರೂ ಬಂತ? ಕಾಂಗ್ರೆಸ್ ಪವರ್ ಶೇರಿಂಗ್ ಫೈಟ್ ನಲ್ಲಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಖರ್ಗೆ ಮತ್ತು ಡಿಕೆ ಸುರೇಶ್ ಮೀಟಿಂಗ್ ಬೆನ್ನಲ್ಲೇ ಸಂದೇಶ ಬಂದಿರಬಹುದು ಅಂತ ಹೇಳಲಾಗ್ತಾ ಇದೆ. ಡಿಸಿಎಂ ವಿರುದ್ಧ ಬಹಿರಂಗ ವಾರ್ಗೆ ಇಳಿದಿದ್ದಂತಹ ಸಿಎಂ ಬಣ. kn rajanna ಮತ್ತು ಸತೀಶ್ ಜಾರಕಿಹೊಳಿ ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಾ ಇದ್ರು. ಆದ್ರೆ ಇದೀಗ CM Siddaramaiah team full silent ಆಗಿದೆ.